ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಇನ್ನೇನು ಶಿವರಾತ್ರಿ ಹಬ್ಬ ಬಂದೇ ಬಿಡ್ತು. ಶಿವರಾತ್ರಿ ಹಬ್ಬ ಎಂದಾಗ ನೆನಪಾಗೋದು ಹಲವಾರು ವಿಧದ ತಂಬಿಟ್ಟುಗಳು. ಹಾಗೆಯೇ ನಾನಿವತ್ತು ತಂಬಿಟ್ಟು ಮಾಡೋಣ ಅಂದ್ಕೊಂಡಿದ್ದೇನೆ. ಅದರಲ್ಲೂ ಹುರ್ಗಡ್ಲೆ ತಂಬಿಟ್ಟನ್ನು ಮಾಡೋಣ ಅಂದ್ಕೊಂಡಿದ್ದೀನಿ. ಅದರ ತಯಾರಿಯನ್ನು ನಡೆಸ್ತಿರುವಾಗ ನನಗೆ ಈ ವಿಡಿಯೋನ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಣ ಅನ್ನಿಸ್ತು. ಹಾಗೆಯೇ ನಾನು ಹೇಗೆ ಈ ತಂಬಿಟ್ಟನ್ನು ಮಾಡಿದೆ ಅಂತ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಖಂಡಿತವಾಗ್ಲೂ ಈ ಶಿವರಾತ್ರಿ ಹಬ್ಬಕ್ಕೆ ನಿಮ್ಮ ಮನೇಲೂ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈಗ ತಂಬಿಟ್ಟು ಮಾಡೋದಕ್ಕೆ ಏನೇನು ಬೇಕು ಅಂತ ಮೊದಲಿಗೆ ನೋಡ್ಕೊಂಬರೋಣ. ನಾನಿಲ್ಲಿ ತಂಬಿಟ್ಟು ಮಾಡ್ಕೊಳ್ಳೋದಕ್ಕೆ ಹುರುಗಡ್ಲೆ ತಗೊಳ್ತಾ ಇದ್ದೀನಿ. ಯಾವುದಾದ್ರೂ ಮೆಜರ್ಮೆಂಟ್ ಬೇಕಂದರೆ ಹಾಗೆ ತೊಗೋಬೋದು, ಅಂದಾಜಲ್ಲಿ ಮಾಡೋರಾದರೆ ಅಂದಾಜಲ್ಲೇ ಮಾಡ್ಬೋದು. ನಾನಿಲ್ಲಿ ಮೆಜರ್ಮೆಂಟ್ ತೋರಿಸ್ಕೊಡ್ತೀನಿ ನೋಡಿ. ನಾನು ಈ ಬಟ್ಲಲ್ಲಿ ಎರಡು ಬಟ್ಲಾಗುವಷ್ಟು ಹುರುಗಡ್ಲೆನ ತಗೊಳ್ತಾ ಇದ್ದೀನಿ. ಹೆಚ್ಚು ಕಮ್ಮಿ ಮುನ್ನೂರೈವತ್ತು ಗ್ರಾಮ್ ಅಷ್ಟು ಇದೆ. ಒಂದೇ ಗ್ರಾಮ್ ಲೆಕ್ಕದಲ್ಲಿ ತಗೋಬೋದು, ಇಲ್ಲ ಯಾವುದಾದ್ರೂ ಒಂದು ಬಟ್ಲಲ್ಲೂ ಕೂಡ ತಗೋಬೋದು. ನಾನು ಎರಡು ಬಟ್ಲಾಗುವಷ್ಟು ಹುರುಗಡ್ಲೆನ ಇಲ್ಲಿ ತಗೊಂಡಿದ್ದೀನಿ. ಅದೇ ಬಟ್ಲಲ್ಲಿ ಅಳತೆ ಆಗುವಷ್ಟು ನಾನಿಲ್ಲಿ ಬೆಲ್ಲವನ್ನು ಕೂಡ ತಗೊಳ್ತಿದ್ದೀನಿ. ಬೆಲ್ಲವನ್ನು ಒಂದೂವರೆ ಕಪ್ ಆಗುವಷ್ಟು ತಗೊಳ್ತಿದ್ದೀನಿ. ನಂತರ ಮೂರರಿಂದ ನಾಲ್ಕು ಚಮಚ ಆಗುವಷ್ಟು ಕಪ್ಪು ಎಳ್ಳನ್ನು ತಗೊಳ್ತಿದ್ದೀನಿ. ಇದಕ್ಕೆ ಕಪ್ಪು ಎಳ್ಳು ಹಾಕಿದ್ರೇ ಚೆನ್ನಾಗಿರುತ್ತೆ, ಹಾಗಾಗಿ ಕಪ್ಪು ಎಳ್ಳು ತಗೊಂಡಿದ್ದೀನಿ. ಆಮೇಲೆ ಇದ್ರ ಜೊತೆಗೆ ನಾನು ಸ್ವಲ್ಪ ಕೊಬ್ಬರಿ ತುರಿನ ತೆಗೆದಿಟ್ಕೊಂಡಿದ್ದೀನಿ. ಕೊಬ್ಬರಿ ತುರಿ ಹೆಚ್ಚು ಕಮ್ಮಿ ಮುಕ್ಕಾಲು ಬಟ್ಲಷ್ಟು ಹಾಕ್ಕೊಳ್ತಿದ್ದೀನಿ. ಒಂದೇ ಬಟ್ಲಲ್ಲಿ ಅಳತೆ ಇಟ್ಕೊಂಡು ಇದನ್ನು ಮಾಡ್ಕೊಳ್ಳಿ, ಆವಾಗ ಚೆನ್ನಾಗಿ ಬರುತ್ತೆ. ನಾನಿವಾಗ ಇವಾಗ ಈ ಹುರಿಗಡಲೆನ ಪುಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನು ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಿದ್ದೀನಿ. ಒಂದೇ ಸಲ ಆದರೂ ಪುಡಿ ಮಾಡ್ಕೋಬೋದು, ಇಲ್ಲಾಂದರೆ ಜಾಸ್ತಿ ಆದರೆ ಎರಡು ಸಲ ಹಾಕ್ಕೊಂಡು ಪುಡಿ ಮಾಡ್ಕೋಬೋದು. ನಾನಿಲ್ಲಿ ಎರಡು ಸಲ ಹಾಕ್ಕೊಂಡು ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಸಲಕ್ಕೆ ಜಾಸ್ತಿ ಆಗುತ್ತೆ, ಅದಕ್ಕೋಸ್ಕರ. ಇದನ್ನು ಪುಡಿ ಮಾಡ್ಕೊಳ್ಳುವಾಗ ಇದೆಯಲ್ಲ, ನುಣುಪಾಗಿ ಪುಡಿ ಮಾಡ್ಕೋಬೋದು. ಸ್ವಲ್ಪ ತರಿ ತರಿಯಾಗಿರಬೇಕು. ಈ ಬನ್ಸಿ ರವೆ ಇರುತ್ತಲ್ಲ, ಅಷ್ಟಾದರೂ ಇದ್ದರೆ ಚೆನ್ನಾಗಿರುತ್ತೆ. ಆವಾಗ ತಂಬಿಟ್ಟು ತುಂಬಾ ಚೆನ್ನಾಗಿ ಬರುತ್ತೆ. ತುಂಬ ನೈಸಾಗಿ ಮಾಡಿದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾನಿವಾಗ ಒಂದು ಸಲ ಈ ರೀತಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಲ್ಲ, ಇನ್ನು ಉಳಿದಿರೋ ಅಂಥದ್ದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಂಡು ಅದೇ ರೀತಿ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ತೀನಿ ನೋಡಿ. ಈಗ ಉಳಿದಿರೋ ಅಂಥ ಹುರುಗಡ್ಲೆನೂ ಕೂಡ ಅದೇ ರೀತಿ ತರಿ ತರಿಯಾಗಿ ಪುಡಿ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಹುರುಗಡ್ಲೆ ಹಿಟ್ಟು ತಯಾರಾಯಿತು. ಇವಾಗ ಎಂತ ಮಾಡಬೇಕಂದ್ರೆ, ನಾವು ಆವಾಗಲೇ ಎಳ್ಳು ಎತ್ತಿಟ್ಕೊಂಡಿದ್ದೆಲ್ಲ, ಅದನ್ನು ಈಗ ಹುರ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಬಾಣಲೆನ ಬಿಸಿಗಿಟ್ಕೊಂಡ್ಬಿಟ್ಟು ಇದನ್ನು ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಪ್ಪು ಎಳ್ಳು ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ಬಿಳಿ ಎಳ್ಳು ಹಾಕಿದರೆ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಕಪ್ಪು ಎಳ್ಳನ್ನೇ ಬಳಸಿ ಅಂತ ಹೇಳ್ತೀನಿ. ಈಗ ಈ ಎಳ್ಳನ್ನು ಚಟಪಟ ಅನ್ನೋ ತನಕ ಮಧ್ಯಮ ಉರಿಲಿಟ್ಟೆ ಕಾಯಿಸ್ಕೋಬೇಕು. ಆವಾಗ ಚೆನ್ನಾಗಿ ಹುರಿಯುತ್ತೆ ನೋಡಿ. ಇಷ್ಟು ಕಾದಿದೆ, ಸಾಕಾಗುತ್ತೆ. ನಂತರ ಇದನ್ನು ಬೇರೆ ಬಟ್ಲಿಗೆ ಹಾಕಿಟ್ಕೊಳ್ತೀನಿ. ಯಾಕಂದರೆ ಬಾಣಲೆಲ್ಲೇ ಇದ್ದರೆ ಇನ್ನೂ ಬಿಸಿ ಜಾಸ್ತಿ ಆಗಿ ಸೀದೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಬೇರೆ ಬಟ್ಲಿಗೆ ಹಾಕಿಟ್ಕೊಂಡ್ರೆ ಆಯಿತು. ನಂತರ ನಾನಿಲ್ಲಿ ಇದಕ್ಕೆ ನೆಲಗಡಲೆ ಸೇರಿಸಿದರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನೆಲಗಡಲೆನ ಹಾಕ್ಕೊಳ್ತಿದ್ದೀನಿ. ನಾನಿಲ್ಲಿ ಒಂದು ಎರಡು ಹಿಡಿಯಾಗಷ್ಟು ನೆಲಗಡಲೆ ಹಾಕ್ಕೊಂಡಿದ್ದೀನಿ. ಹೆಚ್ಚು ಕಮ್ಮಿ ಒಂದು ನೂರು ಗ್ರಾಮ್ ಆಗೋಷ್ಟು ನೆಲಗಡಲೆನ ತಗೊಂಡಿದ್ದೀನಿ. ಇದನ್ನು ಕೂಡ ಅಷ್ಟೇ ಮಧ್ಯಮ ಉರಿಲಿಟ್ಟು ಈ ರೀತಿಯಾಗಿ ಕಾಸ್ಕೋಬೇಕು. ಜಾಸ್ತಿ ಉರಿ ಇಟ್ಟರೆ ಮೇಲ್ಗಡೆ ಎಲ್ಲ ಸೀದೋಗುತ್ತೆ, ಒಳಗಡೆ ಎಲ್ಲ ಕಾದಿರಲ್ಲ. ಅದಕ್ಕೋಸ್ಕರ ಈ ರೀತಿಯಾಗಿ ಮಧ್ಯಮ ಉರಿಲಿಟ್ಟೆ ಕಾಸ್ಕೋಬೇಕು. ನೋಡಿ ಈಗ ಎಷ್ಟು ಚೆನ್ನಾಗಿ ಕಾದಿದೆಯಲ್ಲ, ಇದನ್ನು ತಣ್ಣಗಾಗೋಕ್ಕೆ ತೆಗೆದಿಟ್ಕೊಂಡ್ಬಿಡ್ತೀನಿ. ನೋಡಿ ಈಗ ಪೂರ್ತಿಯಾಗಿ ತಣ್ಣಗಾಗಿದೆ. ಇದನ್ನು ಸಿಪ್ಪೆ ಎಲ್ಲ ತೆಕ್ಕೊಂಬಿಟ್ಟು ಅದನ್ನು ಕೂಡ ಅಷ್ಟೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಬಿಟ್ಟು, ಈಗ ನೆಲಗಡಲೆನೂ ಅಷ್ಟೇ ಮಿಕ್ಸಿಗೆ ಹಾಕೊಂಡ್ರ ಮೇಲೆ ತುಂಬ ನುಣ್ಣಗೆ ಪುಡಿ ಮಾಡ್ಕೋಬಾರ್ದು, ಎರಡರಿಂದ ಮೂರು ಪೀಸ್ ಆಗುವಷ್ಟು ಪುಡಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಈ ನೆಲಗಡಲೆನೂ ಕೂಡ ನಾನು ಕಡಲೆ ಹಿಟ್ಟಿನ ಜೊತೆ ಸೇರಿಸ್ಕೊತಾ ಇದ್ದೀನಿ. ನಂತರ ಇದಕ್ಕೆ ಬೆಲ್ಲವನ್ನು ಸ್ವಲ್ಪ ಕರಗಿಸ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಬಾಣಲೆನ ಬಿಸಿಗಿಟ್ಕೊಂಡ್ಬಿಟ್ಟು ನಂತರ ಅದಕ್ಕೆ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದೂವರೆ ಬಟ್ಲಷ್ಟು ಬೆಲ್ಲವನ್ನು ನಾನು ಹಾಕ್ಕೊಂಡಿದ್ದೀನಿ. ಇಷ್ಟು ಸಿಹಿ ಹದವಾಗಿರುತ್ತೆ. ಜಾಸ್ತಿ ಸಿಹಿ ಬೇಕು ಅಂದರೆ ಹಾಕ್ಕೋಬೋದು, ಏನು ಅಡ್ಡಿಲ್ಲ. ಇದಕ್ಕೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಸೇರಿಸ್ಬಿಟ್ಟು ಈ ರೀತಿ ಕದಡ್ತಾ ಇರಬೇಕು. ಇದು ಜಾಸ್ತಿ ಹೊತ್ತು ಕುದಿಯುವಂಥದ್ದೇನು ಬೇಡ, ಪಾಕ ಗೀಕ ಏನು ಬರುವಂಥದ್ದು ಬೇಡ. ಒಂದು ಸಲ ಈ ರೀತಿಯಾಗಿ ನೊರೆ ನೊರೆಯಾಗಿ ಪಾಕ ಥರ ಬಂದರೆ ಆಯಿತು ಅಷ್ಟೇ. ಒಂದೆಳೆ ಪಾಕನೂ ಕೂಡ ಬೇಕಾಗಿಲ್ಲ, ಚೆನ್ನಾಗಿ ಕರಗಿದ್ರೆ ಸಾಕು ಬೆಲ್ಲ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕರಗಿದೆ ಬೆಲ್ಲ, ಇಷ್ಟಾದರೆ ಸಾಕಾಗುತ್ತೆ. ಈಗ ಇಳಿಸ್ಕೊಂಬಿಟ್ಟು ನಂತರ ಒಂದು ಬಾಣಲೆಗೆ ಇದೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಮತ್ತು ನೆಲಗಡಲೆ ಹಿಟ್ಟು ಎರಡನ್ನೂ ಹಾಕ್ಕೊಂಡಾದಮೇಲೆ ಇದಕ್ಕೆ ಎಳ್ಳನ್ನು ಕೂಡ ನಾನು ಜೊತೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಅದಕ್ಕೆ ಅರ್ಧ ಬಟ್ಲಾಗುವಷ್ಟು ಕೊಬ್ಬರಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೋಬೋದು, ನಾನು ಅರ್ಧ ಬಟ್ಲಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಆಮೇಲೆ ಈ ರೀತಿಯಾಗಿ ಚೆನ್ನಾಗಿ ಒಂದು ಸಲ ಕಲಿಸ್ಕೋಬೇಕು. ಎಲ್ಲ ಮಿಶ್ರಣ ಚೆನ್ನಾಗಾಗಬೇಕು, ಅಷ್ಟರ ತನಕ ಕಲಿಸ್ಬಿಟ್ಟು ನಂತರ ಒಂದೇ ಸಲ ಮಾಡೋಕ್ಕಾಗಿಲ್ಲ ಅಂದರೆ ಈ ರೀತಿಯಾಗಿ ಎರಡು ಸಲ ಮೂರು ಸಲ ಬೇಕಾದರೂ ಮಾಡ್ಕೋಬೋದು. ನಾನು ಕೂಡ ಎರಡು ಸಲ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಮಿಶ್ರಣವನ್ನು ಬೇರೆ ತೆಗೆದಿಟ್ಕೊಂಡ್ಬಿಟ್ಟು ಉಳಿದಂಥ ಮಿಶ್ರಣಕ್ಕೆ ಬೆಲ್ಲವನ್ನು ಸೇರಿಸ್ತೀನಿ. ಬೆಲ್ಲವನ್ನು ಸೇರಿಸುವಾಗಲೂ ಅಷ್ಟೇ ನೋಡ್ಕೊಂಡು ಸೇರಿಸ್ಕೋಬೇಕು. ಈ ರೀತಿಯಾಗಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೋಡಿಕೊಂಡು ಸೇರಿಸ್ತಾ ಹೋದರೆ ಆಯಿತು. ಮೊದಲಿಗೆ ಕೈಯಲ್ಲಿ ಕಲ್ಸೋಕೆ ಹೋಗ್ಬೇಡಿ, ಯಾಕೆಂದರೆ ತುಂಬ ಬಿಸಿ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಚಮಚದಲ್ಲೇ ಈ ರೀತಿಯಾಗಿ ಕಲಿಸ್ಬಿಟ್ಟು ನಂತರ ಕೈಯಲ್ಲಿ ಕಲಸಿದ್ರೆ ಆಯಿತು. ನೋಡಿ ಈ ರೀತಿಯಾಗಿ ಉಂಡೆ ಕಟ್ಟಕ್ಕೆ ಬರುತ್ತಾ ಅಂತ ನೋಡ್ಕೋಬೇಕು. ಉಂಡೆ ಕಟ್ಟಕ್ಕೆ ಬರುವಷ್ಟಿದ್ರೆ ಸಾಕಾಗುತ್ತೆ. ತುಂಬ ತೆಳುನೂ ಬೇಡ, ತುಂಬ ಗಟ್ಟಿನೂ ಬೇಡ. ಈ ರೀತಿಯಾಗಿ ಮಾಡಿಕೊಂಡ್ರೆ ಆಯಿತು. ನಂತರ ತಂಬಿಟ್ಟು ಮಾಡ್ಕೊಳ್ಳುವಾಗ ನಿಮಗೆ ಎಷ್ಟು ಗಾತ್ರದ ತಂಬಿಟ್ಟು ಬೇಕು ಅಷ್ಟು ಮಾಡ್ಕೋಬೋದು. ನಾನಿಲ್ಲಿ ಹೆಚ್ಚು ಕಮ್ಮಿ ಒಂದು ನಿಂಬೆ ಗಾತ್ರದ ತಂಬಿಟ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು ಮತ್ತು ನನ್ನ ಸ್ನೇಹಿತೆ ಸೇರಿ ಇಬ್ಬರು, ರಾಧಾ ಅಂತ ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ. ಚಿಕ್ಕ ಚಿಕ್ಕದಾಗೆ ಮಾಡ್ಕೊಂಡ್ವಿ ನಾವೇನು, ದೊಡ್ಡ ತಂಬಿಟ್ಟು ಮಾಡೋಕ್ಕೆ ಹೋಗಿಲ್ಲ. ನೋಡಿ ಎಷ್ಟು ಸುಲಭವಾಗಿ ಎಷ್ಟು ಬೇಗವಾಗಿ ರುಚಿ ರುಚಿಯಾದ ತಂಬಿಟ್ಟನ್ನು ಮಾಡ್ಕೋಬೋದು ಅಂತ. ಖಂಡಿತವಾಗ್ಲೂ ನಿಮಗೆ ಈ ರೆಸಿಪಿ ಇಷ್ಟ ಆಗ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ನಿಮ್ಮನೇಲೂ ಈ ರೀತಿ ಶಿವರಾತ್ರಿಗೆ ಈ ಸಲ ಮಾಡ್ಕೊಳ್ಳಿ, ತುಂಬಾ ರುಚಿಯಾಗಿ ಬಂದಿತ್ತು. ಎಲ್ಲರಿಗೂ ಮುಂಚಿತವಾಗಿ ಶಿವರಾತ್ರಿ ಹಬ್ಬದ ಶುಭಾಶಯ ಹೇಳ್ತಾ ಹೋಗಿ ಬರಲ್ಲ. ನಮಸ್ಕಾರ.